ನಮಸ್ತೆ. ಶ್ರೀಕೃಷ್ಣ ಪರಮಾತ್ಮ ಅಂತ ಹೇಳಬೇಕಾಗಿದ್ರೆ ಇವತ್ತಿಗೂ ಸಹ ಅಂತಹ ಅದ್ಭುತವಾದಂತಹ ವ್ಯಕ್ತಿಯನ್ನ ಜಗತ್ತಿಗೆ ಕೊಟ್ಟ ನೆಲ ನಮ್ಮದು ಅಂತ ಹೇಳಿ ಹೆಮ್ಮೆ ಇದೆ. ನಾವು ಆತನನ್ನ ಪರಮಾತ್ಮ ಅಂತ ಕರೀತೇವೆ. ಜನರು ಕಷ್ಟದಲ್ಲಿದ್ದಾಗ ಒಂದು ಬಾರಿ ಕೃಷ್ಣನನ್ನ ಕರೆದರೆ ಕೃಷ್ಣ ಒಲಿಯದೆ ಇರಲಾರ ಅನ್ನುವಂತಹ ಮಾತುಗಳನ್ನು ಸಹ ದಾಸರು ಹೇಳ್ತಾರೆ. ಜಗತ್ತಿನ ಮೊದಲ ಡಾಕ್ಟರ್, ಜಗತ್ತಿನ ಮೊದಲ ಉತ್ತಮ ಪೊಲಿಟಿಕಲ್ ವಿಮರ್ಶನೆಯನ್ನ ಮಾಡಿದಂತಹವನು, ಮೊದಲ ಸೈನಿಕನಾಗಿ ಸೈನ್ಯವನ್ನ ರೂಪಿಸಿಕೊಂಡು ಸೈನ್ಯವನ್ನ ರಚಿಸಿಕೊಂಡು ಧರ್ಮಕ್ಕಾಗಿ ಯುದ್ಧವನ್ನ ಮಾಡಿದಂತಹ ಸೇನಾನಾಯಕ, ಹೀಗೆ ಆತನನ್ನ ನಾವು ಬಹಳ ಹೆಸರಿನಿಂದ ಕರೀತೇವೆ. ಅಂತಹ ಅದ್ಭುತವಾದಂತಹ ಶ್ರೀಕೃಷ್ಣ, ಜಗತ್ತಿನ ಜನರು ಪರಮಾತ್ಮ ಅಂತ ಹೇಳಿ ನಂಬಿದಂತಹ ಶ್ರೀಕೃಷ್ಣ ಸ್ವತಃ ಸೋದರ ಮಾವನಿಗೆ ಸೋದರ ಮಾವನ ದೃಷ್ಟಿಯಲ್ಲಿ ಶತ್ರುವಾಗಿದ್ದ. ಬಾಲಕನಾಗಿರಬೇಕಾಗಿದ್ರೆಯೇ ಸ್ವಂತ ಮಾವ ಕೊಲ್ಲಬೇಕು ಅಂತ ಹೇಳಿ ಹೊರಟಿದ್ದಂತಹ ವ್ಯಕ್ತಿ ಶ್ರೀಕೃಷ್ಣನಾಗಿ ಬದಲಾಗ್ತಾನೆ. ಮರ್ಯಾದಾ ಪುರುಷೋತ್ತಮ ಪ್ರಭು ಶ್ರೀರಾಮಚಂದ್ರ ಅಂತ ಹೇಳ್ತೇವೆ. ಇಷ್ಟು ವರ್ಷಗಳ ನಂತರವೂ ಸಹ ಅಯೋಧ್ಯೆಯಲ್ಲಿ ರಾಮ್ಲಲಾನ ಮೂರ್ತಿಯನ್ನ ನೋಡ್ಬೇಕಾಗಿದ್ರೆ ಆ ಎಲ್ಲ ಭವ್ಯತೆ ದಿವ್ಯತೆಗಳ ಅನುಭವ ನಮಗಾಗ್ತದೆ. ಎಂತಹ ಅದ್ಭುತವಾದಂತಹ ವ್ಯಕ್ತಿ ಆತ ಅಂತ ಹೇಳಿದ್ರೆ ಸಾಮಾನ್ಯರಲ್ಲಿ ಸಾಮಾನ್ಯನಂತೆ ಬದುಕ್ತಾನೆ. ಅಪ್ಪನ ಮಾತನ್ನ ಉಳಿಸಿಕೊಳ್ಳುವುದಕ್ಕಾಗಿ ಪ್ರಾಣ ಹೋದರೂ ಚಿಂತೆ ಇಲ್ಲ, ಕೊಟ್ಟಂತಹ ವಚನವನ್ನ ಮುರಿಬಾರದು ಅನ್ನುವ ಆಲೋಚನೆಯಿಂದ ರಾಜಕುಮಾರ ರಾಜ್ಯ ಅಭಿಷಿಕ್ತನಾಗಬೇಕಾದಂತಹ ಸಂದರ್ಭದಲ್ಲಿ ಹದಿನಾಲ್ಕು ವರ್ಷಗಳ ಕಾಲ ನೀನು ಕಾಡಿಗೆ ಹೋಗು ಅಂತ ಹೇಳಿ ಅಮ್ಮ ಕೈಕೇಯಿ ಹೇಳಬೇಕಾಗಿದ್ರೆ ಯಾವುದೇ ರೀತಿಯ ಎರಡನೆಯ ಆಲೋಚನೆ ಇಲ್ಲದೆ ಹೆಂಡತಿ ಸೀತೆಯನ್ನ ತಮ್ಮ ಲಕ್ಷ್ಮಣನನ್ನ ಒಡಗೂಡಿಕೊಂಡು ಕಾಡಿಗೆ ಹೋಗಿ ನಿಲ್ತಾನೆ. ಅದಕ್ಕಾಗಿ ಇವತ್ತಿಗೂ ಸಹ ಪ್ರಭು ಅಂದಾಗ ಮನಸ್ಸಿನಲ್ಲಿ ಏನೋ ಒಂದು ಥರ ಆನಂದ ಇರ್ತದೆ. ಅಂತಹ ಸಾಕ್ಷಾತ್ ವಿಷ್ಣುವಿನ ಅವತಾರವಾದಂತಹ ಪ್ರಭು ಶ್ರೀರಾಮಚಂದ್ರನಿಗೆ ಮಹಾದೈವ ಭಕ್ತ, ಮಹಾಬ್ರಾಹ್ಮಣ, ಮಹಾಶಿವ ಭಕ್ತ, ವೇದಗಳನ್ನ ತಿಳಿದುಕೊಂಡಿದ್ದಂತಹ ರಾವಣ ಶತ್ರುವಾಗಿ ನಿಲ್ತಾನೆ. ರಾಜ ಸತ್ಯ ಹರಿಶ್ಚಂದ್ರ ಅಂತ ಹೇಳಬೇಕಾಗಿದ್ರೆ ಇವತ್ತಿಗೂ ಸಹ ಸತ್ಯಕ್ಕೆ ಇನ್ನೊಂದು ಹೆಸರು ಅಂತ ಹೇಳ್ತೇವೆ. ಅತ್ಯಂತ ಸುಭಿಕ್ಷವಾದಂತಹ ರಾಜ್ಯವನ್ನ ಮತ್ತು ತನ್ನ ಜನರನ್ನ ಪ್ರೀತಿಯಿಂದ ನೋಡಿಕೊಳ್ತಾ ಇದ್ದಂತಹ ರಾಜ, ಅಂತಹ ರಾಜನೇ ಸುಳ್ಳು ಅವನ ಬಾಯಿಂದ ಬರಿಸ್ಬೇಕು ಅನ್ನುವಂತಹ ವಿಶ್ವಾಮಿತ್ರರ ಆಲೋಚನೆಯಿಂದಲಾಗಿ ಜೀವನದಲ್ಲಿ ಅನೇಕ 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 ಕಷ್ಟಗಳನ್ನ ಕಾಣಬೇಕಾಗಿ ಬಂತು.
ಯಮನೇ ಧರ್ಮದ ಅಪರಾವತಾರ. ಅಂತಹ ಯಮನ ಮಗನಾದಂತಹ ಧರ್ಮರಾಯ ಧರ್ಮಕ್ಕೆ ಇನ್ನೊಂದು ಹೆಸರು, ಸತ್ಯಕ್ಕೆ ಇನ್ನೊಂದು ಹೆಸರು. ಬದುಕಿದರೆ ಧರ್ಮರಾಯನಂತೆ ಬದುಕಬೇಕು ಅಂತ ಹೇಳಿ ಇವತ್ತಿಗೂ ನಮ್ಮ ಹಿರಿಯರು ಹೇಳ್ತಾರೆ ಅಂತ ಹೇಳಿದ್ರೆ ಆತ ಬದುಕಿದಂತಹ ದಾರಿ ಅದೆಷ್ಟು ಶ್ರೇಷ್ಠವಾಗಿತ್ತು. ಆದರೆ ಅದೇ ಧರ್ಮದ ಅಪರಾವತಾರವಾದಂತಹ ಯುಧಿಷ್ಠಿರನನ್ನ ಕಂಡರೆ ಸ್ವಂತ ತಮ್ಮಂದಿರಾದಂತಹ ಕೌರವರಿಗೂ ಇಷ್ಟ ಆಗ್ತಾ ಇರಲಿಲ್ಲ. ಅರ್ಜುನ ಮತ್ತು ಕರ್ಣ ಒಂದೇ ಅಮ್ಮನ ಮಕ್ಕಳಾದರೂ ಸಹ ದಾಯಾದಿಗಳ ರೀತಿಯಲ್ಲಿ ಬದುಕಿದ್ರು. ಇದೆಲ್ಲದರಿಂದ ನಾವೇನ್ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ, ಜಗತ್ತಿನಲ್ಲಿ ಎಲ್ಲರನ್ನ ಮೆಚ್ಚಿಸುವುದಕ್ಕೆ ಎಲ್ಲರಿಂದ ಸಾಧ್ಯ ಇಲ್ಲ. ಸ್ವತಃ ಪರಮಾತ್ಮನಿಗೆ ಜಗತ್ತಿನ ಎಲ್ಲರನ್ನೂ ಮೆಚ್ಚಿಸ್ಲಿಕ್ಕೆ ಸಾಧ್ಯ ಇಲ್ಲದೆ ಇರಬೇಕಾಗಿದ್ರೆ ನಮ್ಮಂತಹ ಸಾಮಾನ್ಯ ವ್ಯಕ್ತಿಗಳಿಗೆ ಎಲ್ಲರನ್ನ ಮೆಚ್ಚಿಸಿಕೊಂಡು ಬದುಕುವುದಕ್ಕೆ ಖಂಡಿತವಾಗಿಯೂ ಸಹ ಅಸಾಧ್ಯವೇ ಆಗಿರ್ತದೆ. ಆದರೆ ಎಲ್ಲರನ್ನ ಮೆಚ್ಚಿಸಿ ಬದುಕಬೇಕು, ಬದುಕಿನಲ್ಲಿ ಶ್ರೇಷ್ಠನಾಗಬೇಕು ಅನ್ನುವಂತಹ ಆಲೋಚನೆಯನ್ನ ಬಿಟ್ಟು ಮನದ ಒಳಗಡೆ ಇರುವಂತಹ ಪರಮಾತ್ಮನನ್ನ ಮೆಚ್ಚಿಸಬೇಕು ಮತ್ತು ಆ ಪರಮಾತ್ಮನಿಗೆ ಬದ್ಧವಾಗಿ ನಡೆದಾಗ ಮೇಲಿರುವಂತಹ ಭಗವಂತನೂ ಸಹ ಮೆಚ್ಚುತ್ತಾನೆ ಅನ್ನುವಂತಹ ಆಲೋಚನೆಯನ್ನ ನಾವು ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ, ಸಮಾಜದ ಮಾತುಗಳಿಗೆ ಕಿವುಡಾಗಿದ್ದಾಗ, ಸಮಾಜದ ಬಿರುನುಡಿಗಳಿಗೆ ಮೂಗನಾಗಿದ್ದಾಗ ಮಾತ್ರ ಬದುಕಿನಲ್ಲಿ ಯಶಸ್ಸನ್ನ ಪಡೆಯುವುದಕ್ಕೆ ಸಾಧ್ಯ ಅಂತ ಹೇಳಿ ಹಿರಿಯರು ಹೇಳುತ್ತಾರೆ. ವಿವೇಕಾನಂದರು ಅದನ್ನೇ ಹೇಳುತ್ತಾರೆ. ನೀನು ಧನ್ಯವಾದಗಳನ್ನ ತಿಳಿಸ್ಬೇಕು ಅಂತಿದ್ರೆ ನಿನಗೆ ಸಹಾಯವನ್ನ ಮಾಡಿದಂತಹ ವ್ಯಕ್ತಿಗಳಿಗೆ ನೀನ್ ಸನ್ಯ ಧನ್ಯವಾದ ಹೇಳಬೇಕು ಅಂತಿಲ್ಲ. ನೀನು ಬದುಕಿನಲ್ಲಿ ಯಶಸ್ಸಿನ ಶಿಖರವನ್ನ ಏರಿದ್ದಿ ಅಂತಾದ್ರೆ ಅದಕ್ಕೆ ಏಣಿಯಾಗಿ ನಿಂತವರ ಜೊತೆಯಲ್ಲಿ ನೀನ್ ಇರಬೇಕು ನಿಜ, ಆದರೆ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ಬೇಕು ಅನ್ನುವಂತಹ ಅನಿವಾರ್ಯತೆ ಏನೂ ಇಲ್ಲ. ಆದರೆ ಇವರೆಲ್ಲರಿಗೆ ನೀನು ಕೃತಜ್ಞನಾಗುವುದಕ್ಕಿಂತ ಮೊದಲು ಕೃತಜ್ಞನಾಗಬೇಕಾದದ್ದು ಯಾರಿಗೆ ಅಂತ ಹೇಳಿದ್ರೆ, ನೀನು ಮೇಲೆ ಹತ್ತುತ್ತಾ ಇರಬೇಕಾಗಿದ್ರೆ, ಒಂದೊಂದೇ ಮೆಟ್ಟಲುಗಳನ್ನ ಏರ್ತಾ ಇರಬೇಕಾಗಿದ್ರೆ, ಆ ಏರಿದಂತಹ ಮೆಟ್ಟಲಿನಿಂದ ಜಾರಿಸ್ಬೇಕು ಅಂತ ಹೇಳಿ ಯಾರೆಲ್ಲ ಆಲೋಚನೆ ಮಾಡಿರ್ತಾರೆ ಅವರಿಗೆ ನೀನು ಮೊದಲು ಕೃತಜ್ಞನಾಗಿರಬೇಕು. ಯಾಕೆ ಅಂತ ಹೇಳಿದ್ರೆ, ಪ್ರತಿಯೊಬ್ಬ ಸಾಧನೆಯನ್ನ ಮಾಡಿದಂತಹ ಸಾಧಕನ ಹಿಂದ್ಗಡೆ ಇರುವಂತಹದ್ದು ಇಂತಹ ಬಿರುನುಡಿಯನ್ನು ಆಡಿದಂತಹ ವ್ಯಕ್ತಿಗಳ ಪ್ರೇರಣೆ. ಒಂದು ವೇಳೆ ನಿನ್ನ ಕಡೆಗೆ ಜನರು ಬಿರುನುಡಿಗಳನ್ನ ಮಾತನಾಡ್ತಾ ಇದ್ದಾರೆ, ನಿನಗೆ ನಿನ್ನನ್ನ ಹೇಗಾದ್ರೂ ಮಾಡಿ ಮುಗಿಸ್ಬೇಕು ಅನ್ನುವಂತಹ ಆಲೋಚನೆ ಮಾಡ್ತಾ ಇದ್ದಾರೆ ಅಂತಾದ್ರೆ ಆ ಮಾತುಗಳಿಂದ ಜಗ್ಗಬೇಡ, ಆ ಮಾತುಗಳಿಂದ ನೀನ್ ಕುಗ್ಗಬೇಡ. ಆದರೆ ಆ ಮಾತುಗಳಿಂದ, ಆ ಹೇಳಿದಂತಹ ಎಲ್ಲ ನಿಂದನೆಗಳಿಂದ ಪ್ರೇರಣೆಯನ್ನ ಪಡೆದು ಮಹಾನ್ ವ್ಯಕ್ತಿಯಾಗಿ ನಿಲ್ಲು. ಯಾರೆಲ್ಲ ಅವಮಾನ ಮಾಡಿದ್ದಾರೆ ಅವರೆಲ್ಲರಿಗೂ ಕೂಡ ನಂತರದಲ್ಲಿ ಹೋಗಿ ಧನ್ಯವಾದಗಳನ್ನ ತಿಳಿಸು. ನೀವು ಮಾಡಿದಂತಹ ಅವಮಾನ, ನಿಮ್ಮ ಬಿರುನುಡಿಗಳು, ನಿಮ್ಮ ನಿಂದನೆಯ ಮಾತುಗಳು ನನಗೆ ಪ್ರೇರಣೆಯಾಗಿದೆ. ನಾನಿವತ್ತು ಇಷ್ಟು ಎತ್ತರದಲ್ಲಿ ಇದ್ದೇನೆ ಅಂತಾದರೆ, ನಿಮ್ಮನ್ನ ನಾನು ಕೆಳಗೆ ನೋಡ್ತೇನೆ ಅಂತಾದರೆ, ನೀವು ನನ್ನನ್ನ ತಲೆ ಎತ್ತಿ ನೋಡ್ತಾ ಇದ್ದೀರಿ ಅಂತಾದರೆ ಅದಕ್ಕೆ ಕಾರಣ ನನ್ನನ್ನು ತಲೆ ಎತ್ತಿ ನಿಲ್ಲುವಂತೆ ಮಾಡಿದಂತಹ ನಿಮ್ಮ ಕೆಟ್ಟ ನುಡಿಗಳು. ಅದಕ್ಕಾಗಿ ನಾನು ನಿಮಗೆ ಸದಾ ಕೃತಜ್ಞ ಅಂತ ಹೇಳಬೇಕು ಅಂತ ಹೇಳಿ ಸ್ವಾಮೀಜಿ ಹೇಳುತ್ತಾರೆ. ನಾವು ಸಹ ಅಷ್ಟೇ, ಬದುಕಿನಲ್ಲಿ ಬರುವಂತಹ ವ್ಯಕ್ತಿಗಳು ಅನಿರೀಕ್ಷಿತವಾಗಿ ನಮ್ಮ ಬದುಕಿನಲ್ಲಿ ಬರ್ತಾರೆ. ನಮಗೆ ಆ ವ್ಯಕ್ತಿಗಳು ಸರಿಯಾದ ದಾರಿಯಲ್ಲಿ ಪ್ರೇರಣೆಯನ್ನ ಕೊಡಬಹುದು ಅಥವಾ ಈ ರೀತಿಯಾಗಿಯೂ ಪ್ರೇರಣೆಯನ್ನ ಕೊಡಬಹುದು. ಆದ್ರೆ ನಾವು ನೆನಪಿಟ್ಕೊಳ್ಬೇಕಾದದ್ದೇನು ಅಂತ ಹೇಳಿದ್ರೆ, ನಿಂದಕರಿರಬೇಕು, ಜಗದಲ್ಲಿ ನಿಂದಕರಿರಬೇಕು. ಹಂದಿ ಇದ್ದರ ಹ್ಯಾಂಗ ಬೀದಿ ಶುದ್ಧಿಯೋ ಹಂಗೆ ನಿಂದಕರಿರಬೇಕು. ನಮ್ಮ ಮನಸ್ಸು ಶುದ್ಧವಾಗಿರಬೇಕು, ನಾವು ಯಶಸ್ಸಿನ ಶಿಖರವನ್ನ ಏರಬೇಕು ಅಂತಾದ್ರೆ ನಮ್ಮ ಹಿಂದೆಯೂ ಸಹ ಪ್ರೇರಕ ಶಕ್ತಿಯಾಗಿ ಒಳ್ಳೆಯವರು ಎಷ್ಟು ಜನ ಇರ್ತಾರೆಯೋ ಅಷ್ಟೇ ಜನ ನಿಂದಕರು ಸಹ ಇರಬೇಕು. ನಮ್ಮ ಬದುಕಿನಲ್ಲಿ ಬಂದಂತಹ ಬರುವಂತಹ ಎಲ್ಲ ನಿಂದಕರಿಗೂ ಸಹ ಕೃತಜ್ಞರಾಗಿದ್ದುಕೊಂಡು ನಮ್ಮ ಬದುಕಿನಲ್ಲಿ ಮಹತ್ಕಾರ್ಯದ ಸಾಧನೆಯನ್ನ ಮಾಡೋಣ ಅಂತ ಹೇಳ್ತಾ ಜಯರಾಮಕೃಷ್ಣ.